Hi friends, welcome to V-Tech Kannada YouTube channel. ಇವತ್ತಿನ ವಿಡಿಯೋದಲ್ಲಿ SSP scholarship ಹೇಗೆ ಅಪ್ಲೈ ಮಾಡುವುದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಗೂಗಲ್ಗೆ ಹೋಗಿ ಅಲ್ಲಿ SSP scholarship ಎಂದು ಟೈಪ್ ಮಾಡಬೇಕು. ನಂತರ ಸರ್ಚ್ ಕೊಡಬೇಕು.
ಮಾಡಬೇಕು. ಇಲ್ಲಿ ಕೊಟ್ಟಿರುವ ಕ್ಯಾಲೆಂಡರ್ನನ್ನು ಯೂಸ್ ಮಾಡಿಕೊಂಡು ಸ್ಟಾರ್ಟ್ ಆಗಿರುವ ದಿನಾಂಕವನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಂತರ ಮತ್ತೆ ಇಲ್ಲಿ ಅಡ್ಮಿಷನ್ ಮೋಡನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಇದಾದ ನಂತರ ಸೆಲೆಕ್ಟ್ ಜಾಯ್ನಿಂಗ್ ಇಯರ್, ಕೋರ್ಸ್ಗೆ ಯಾವಾಗ ಜಾಯ್ನ್ ಆಗಿರ್ತೀರೋ ಆ ಇಯರನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ನಂತರ ಸೇವ್ ಅಂಡ್ ಪ್ರೊಸೀಡ್ ಎಂಬ ಬಟನನ್ನು ಕ್ಲಿಕ್ ಮಾಡಬೇಕು. ಇದೆಲ್ಲ ಮುಗಿಸಿಕೊಂಡ ನಂತರ ಪ್ರೀವಿಯಸ್ ಇಯರ್ ಎಜುಕೇಷನ್ ಡೀಟೇಲನ್ನು ಸೆಲೆಕ್ಟ್ ಮಾಡಬೇಕು. ಎಷ್ಟು ವರ್ಷ ಈ ಯೂನಿವರ್ಸಿಟಿಯಲ್ಲಿ ಓದಿರ್ತೀರೋ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಇದಾದ ನಂತರ ಪಾಸ್ ಅಥವಾ ಫೇಲ್, ಪಾಸ್ ಆಗಿದ್ದರೆ ಪಾಸ್ ಎಂದು ಸೆಲೆಕ್ಟ್ ಮಾಡಬೇಕು. ಏನಾದರೂ ಪ್ರಮೋಟ್ ಆಗಿದ್ದರೆ ಎಸ್ ಎಂದು, ಪ್ರಮೋಟ್ ಆಗಿಲ್ಲದಿದ್ದರೆ ನೋ ಎಂದು ಟೈಪ್ ಮಾಡಬೇಕು. ಇದನ್ನೆಲ್ಲ ಮುಗಿಸಿಕೊಂಡ ನಂತರ ಪ್ರೀವಿಯಸ್ ಇಯರ್ನಲ್ಲಿ ಪಡೆದ ಅಂಕಗಳನ್ನು ಇಲ್ಲಿ ಎಂಟರ್ ಮಾಡಬೇಕು. ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ಇಲ್ಲಿ ಎಂಟರ್ ಮಾಡಿ ನಂತರ ಎಷ್ಟು ಅಂಕಗಳನ್ನು ಪಡೆದಿರುತ್ತೀರೋ ಆ ಅಂಕವನ್ನು ಇಲ್ಲಿ ಫಿಲ್ ಮಾಡಬೇಕು. ಹಾಗೆಯೇ ಸೆಕೆಂಡ್ ಸೆಮಿಸ್ಟರ್ನಲ್ಲಿ ಒಟ್ಟು ಅಂಕಗಳು ಮತ್ತು ನೀವು ಪಡೆದ ಅಂಕಗಳನ್ನು ಇಲ್ಲೆಲ್ಲ ಟೈಪ್ ಮಾಡಿ ಸೇವ್ ಆ್ಯಂಡ್ ಪ್ರೊಸೀಡ್ ಎಂಬ ಬಟನ್ನನ್ನು ಕ್ಲಿಕ್ ಮಾಡಬೇಕು. ಈ ಕ್ಲಿಕ್ ಮಾಡಿದ ನಂತರ ಪರ್ಸೆಂಟೇಜ್ ತೋರಿಸುತ್ತದೆ. ಪರ್ಸೆಂಟೇಜ್ ಎಲ್ಲ ಸರಿಯಾಗಿರುತ್ತದೆ. ಇಲ್ಲಿಗೆ ಎರಡು ಸ್ಟೆಪ್ಗಳು ಮುಕ್ತಾಯವಾಗಿರುತ್ತದೆ. ಎರಡನೇ ಸ್ಟೆಪ್ಪನ್ನು ಮತ್ತೊಮ್ಮೆ ಚೆಕ್ ಮಾಡಿಕೊಂಡು ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿ ಫಿಲ್ ಆಗಿದೆ ಎಂಬುದನ್ನು ಇನ್ನೊಮ್ಮೆ ಚೆಕ್ ಮಾಡಿಕೊಳ್ಳಬೇಕು. ಚೆಕ್ ಮಾಡಿಕೊಂಡ ನಂತರ ನೆಕ್ಸ್ಟ್ ಎಂಬ ಬಟನನ್ನು ಕ್ಲಿಕ್ ಮಾಡಿ ಮೂರನೇ ಸ್ಟೆಪ್ಗೆ ಹೋಗಬೇಕು. ಮೂರನೇ ಸ್ಟೆಪ್ನಲ್ಲಿ ಯಾವ ಆಪ್ಷನ್ಗಳನ್ನು ನಾವಿಲ್ಲಿ ಫಿಲ್ ಮಾಡಬೇಕಾಗಿರುವುದಿಲ್ಲ. ಡೈರೆಕ್ಟಾಗಿ ನಾಲ್ಕನೇ ಸ್ಟೆಪ್ಗೆ ಹೋಗಬೇಕು. ನಾಲ್ಕನೇ ಸ್ಟೆಪ್ನಲ್ಲಿ ಹಾಸ್ಟೆಲ್ ಡೀಟೇಲನ್ನು ಸೆಲೆಕ್ಟ್ ಮಾಡಬೇಕು. ಡೇ ಸ್ಕಾಲರ್ ಆಗಿದ್ದರೆ ಎಸ್ ಎಂದು, ಹಾಸ್ಟೆಲರ್ ಆಗಿದ್ದರೆ ನೋ ಎಂದು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಸೆಲೆಕ್ಟ್ ಮಾಡಿಕೊಂಡ ನಂತರ ಹಾಸ್ಟೆಲರ್ ಆಗಿದ್ದರೆ ಇಲ್ಲಿ ಇನ್ಫಾರ್ಮೇಷನ್ಗಳು ಕಾಣುತ್ತವೆ. ಇವೆಲ್ಲ ಹಾಸ್ಟೆಲ್ ಕಡೆಯಿಂದ ಅಪ್ಲೋಡ್ ಆಗಿರುತ್ತವೆ. ಇದೆಲ್ಲ ಸರಿಯಾಗಿದೆಯೇ ಎಂಬುದನ್ನು ಚೆಕ್ ಮಾಡಿಕೊಂಡು ಇಲ್ಲಿ ತೋರಿಸಿರುವ ಎಲ್ಲ ಇನ್ಫಾರ್ಮೇಷನ್ಗಳು ಸರಿಯಾಗಿವೆ ಎಂದು ಖಚಿತಪಡಿಸಿಕೊಂಡ ನಂತರ ಎಸ್ ಎಂಬ ಬಟನ್ನನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸೇವ್ ಎಂಬ ಬಟನ್ನನ್ನು ಕ್ಲಿಕ್ ಮಾಡಬೇಕು. ಇದಾದ ನಂತರ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಓಕೆಯನ್ನು ಕೊಡಬೇಕು. ಕೊಟ್ಟ ನಂತರ ಇಲ್ಲಿಗೆ ನಾಲ್ಕನೇ ಸ್ಟೆಪ್ ಮುಕ್ತಾಯವಾಗಿರುತ್ತದೆ. ಇದಾದ ನಂತರ ಐದನೇ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಲು ನೆಕ್ಸ್ಟ್ ಎಂಬ ಬಟನನ್ನು ಒತ್ತಬೇಕು. ಐದನೇ ಸ್ಟೆಪ್ನಲ್ಲಿ ನಾವು ಇಲ್ಲಿ ಟೈಪ್ ಮಾಡಿರುವ ಮಾಹಿತಿಯೆಲ್ಲ ಕರೆಕ್ಟಾಗಿದೆ ಎಂಬುದನ್ನು ಚೆಕ್ ಮಾಡಿಕೊಳ್ಳಬೇಕು. Name, father name, mother name, date of birth, 10th register number, caste certificate number, income certificate number ಎಲ್ಲ ಸರಿಯಾಗಿದೆ ಎಂಬುದನ್ನು ಚೆಕ್ ಮಾಡಿಕೊಳ್ಳಬೇಕು.
ಚೆಕ್ ಮಾಡಿಕೊಂಡ ನಂತರ I agree ಡಿಕ್ಲರೇಷನನ್ನು ಓದಿಕೊಂಡು ಅಲ್ಲಿರುವ ಬಟನನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮ್ಮ ಅಪ್ಲಿಕೇಶನ್ ಇಲ್ಲಿ ಕಂಪ್ಲೀಟಾಗಿ ಸಬ್ಮಿಟ್ ಆಗಿರುತ್ತದೆ. ಇದಾದ ನಂತರ SSP ಕಡೆಯಿಂದ ನಿಮ್ಮ ಮೊಬೈಲ್ಗೊಂದು ಮೆಸೇಜ್ ಬರುತ್ತದೆ. "Your SSP scholarship successfully applied" ಎಂಬ ಮೆಸೇಜ್ ಬಂದಿರುತ್ತದೆ. ಇದನ್ನೆಲ್ಲ ನೋಡಿಕೊಂಡ ನಂತರ ಇದನ್ನು ನಾವು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳುವುದು, ಫೈನಲ್ ಔಟ್ಪುಟ್ಟನ್ನು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳುವುದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಪ್ರಿಂಟ್ ಅಕ್ನಾಲೆಡ್ಜ್ಮೆಂಟ್ ಎಂಬ ಬಟನ್ನನ್ನು ಕ್ಲಿಕ್ ಮಾಡಿ, ಅಲ್ಲಿ ಪ್ರಿಂಟ್ ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ PDF ರೂಪದಲ್ಲಿ ಸೇವ್ ಮಾಡಿಕೊಳ್ಳಬೇಕು. ಸೇವ್ ಮಾಡಿಕೊಂಡ ನಂತರ ಇದನ್ನು ಪ್ರಿಂಟೌಟ್ ತೆಗೆಸಿ ನಿಮ್ಮ ಕಾಲೇಜ್ಗೆ ಅಥವಾ ನಿಮ್ಮ ಹಾಸ್ಟೆಲ್ಗೆ ಕೊಡಬೇಕು. ಈ ಥರ ಸ್ಕಾಲರ್ಶಿಪ್ಪನ್ನು ನಿಮ್ಮ ಮೊಬೈಲ್ನಲ್ಲೇ ಅಪ್ಲೈ ಮಾಡಬಹುದು. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನೀವಿನ್ನೂ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇಂಥ ಹೊಸ ಹೊಸ ವಿಡಿಯೋಗಳನ್ನು V-Tech Kannada YouTube ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ.